ಯಾವುದೇ ರೀತಿಯ ಕೆಮಿಕಲ್ಸ್ಗಳನ್ನು ಉಪಯೋಗ ಮಾಡದೇ ಮುಖದಲ್ಲಿರುವಂತಹ ಕಪ್ಪು ಕಲೆಗಳನ್ನು ಹೋಗಲಾಡಿಸ್ಬೋದು. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಕುಂಬಳಕಾಯಿ ಬೀಜವನ್ನು ನೀರಿನಲ್ಲಿ ನೆನೆಸಿ ನುಣ್ಣಗೆ ರುಬ್ಬಿ ಹದಿನೈದು ನಿಮಿಷ ಮುಖಕ್ಕೆ ಹಚ್ಚಿ ನಂತರ ತೊಳೆದ್ರೆ ಸಾಕು. ಇದರಲ್ಲಿ ಕಂಡುಬರುವಂಥ ವಿಟಮಿನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳು ಕಲೆಗಳನ್ನು ನಿವಾರಿಸುತ್ತೆ. ಪಪಾಯಿ ಹಣ್ಣು ಮತ್ತು ಅರಿಶಿಣ ಈ ಎರಡನ್ನೂ ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಕೊಳ್ಳೋದ್ರಿಂದನೂ ಸಹ ಈ ಕಪ್ಪು ಕಲೆಗಳನ್ನು ನಿವಾರಿಸಬಹುದು. ಮತ್ತೊಂದು ವಿಧಾನ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನು ಸಹ ನುಣ್ಣಗೆ ರುಬ್ಬಿ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಕಪ್ಪು ಕಲೆಗಳನ್ನು ಹೋಗಲಾಡಿಸಬಹುದು. ಇದರ ಜೊತೆಗೆ ಕೆಲವೊಂದು ಪದಾರ್ಥಗಳನ್ನು ತಿನ್ನೋದ್ರಿಂದನೂ ಸಹ ಮುಖದಲ್ಲಿ ಬರೋವಂತಹ ಆ ಕೆಟ್ಟ ಕಲೆಗಳನ್ನು ಹೋಗಲಾಡಿಸ್ಬೋದು. ಮೊದಲಿಗೆ ಹೆಚ್ಚಾಗಿ ನೀರನ್ನು ಕುಡಿಯೋದಕ್ಕೆ ಅಭ್ಯಾಸ ಮಾಡಿಕೊಳ್ಳಿ. ಈ ಡಾರ್ಕ್ ಸ್ಪಾಟ್ಸ್, ಕಪ್ಪು ಕಲೆಗಳನ್ನು ಹೋಗಲಾಡಿಸ್ಬೇಕು ಅಂತ ಹೇಳಿದ್ರೆ ದಿನವಿಡೀ ನಿಮ್ಮ ದೇಹಕ್ಕೆ ಸಾಕಾಗುವಷ್ಟು, ಡಿಹೈಡ್ರೇಟ್ ಆಗದಿರೋಷ್ಟು ನೀರನ್ನು ನಾವು ಕುಡಿಬೇಕಾಗತ್ತೆ. ಈ ನೀರನ್ನು ಕುಡಿಯೋದ್ರಿಂದ ನಮ್ಮ ಚರ್ಮ ಸಹ ಸಾಫ್ಟ್ ಆಗುತ್ತೆ. ವಿಷ ನಮ್ಮ ದೇಹದ ಒಳಗೆ ಇರುವಂಥ ವಿಷವೂ ಸಹ ಹೊರಗೆ ಹಾಕತ್ತೆ. ಕೆಲವೊಂದು ಆರೋಗ್ಯಕರ ಆಹಾರಗಳು ಬೆರ್ರಿ ಹಣ್ಣು, ಸಿಟ್ರಸ್ ಹಣ್ಣು, ಪಾಲಕ್, ಕೆಲವೊಂದು ತರಕಾರಿಗಳನ್ನ ಬ್ರೋಕಲಿ ಇಂಥ ತರಕಾರಿಗಳನ್ನ ನಾವು ಹೆಚ್ಚು ಹೆಚ್ಚು ಸೇವನೆ ಮಾಡೋದ್ರಿಂದನೂ ಈ ಕಲೆಗಳನ್ನು ಬರೋದನ್ನು ತಡೆಯಬಹುದು. ಮತ್ತು ತ್ವಚೆ ಕಾಂತಿಯುಕ್ತಗೊಳ್ಳಬೇಕು ಅಂತ ಹೇಳಿದರೆ ಮೀನು, ಅಗಸೆ ಬೀಜ, ವಾಲ್ನಟ್ ಇವುಗಳಲ್ಲಿ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಹೆಚ್ಚಾಗಿರುತ್ತೆ. ಇವುಗಳನ್ನು ನಾವು ಸೇವಿಸ್ತಾ ಬರೋದ್ರಿಂದ ಕಲೆಗಳನ್ನು ಹೋಗಲಾಡಿಸಬಹುದು. ಮತ್ತು ಸಕ್ಕರೆಯ ಸೇವನೆ ಮಿತಿಯಿಂದಿರಲಿ. ಯಾಕೆ ಅಂತ ಹೇಳಿದ್ರೆ ಅತಿಯಾದ ಸಕ್ಕರೆಯ ಸೇವನೆಯಿಂದ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚಾಗುತ್ತೆ. ಹಾಗಾಗಿ ಮಿತಿಯಿಂದ ಸಕ್ಕರೆಯನ್ನು ಸೇವಿಸಬೇಕಾಗತ್ತೆ. ಮತ್ತು ಪ್ರತಿನಿತ್ಯದ ಆಹಾರದಲ್ಲಿ ಮೊಸರು, ಕೆಫೀನ್ ಇಂದ ಚರ್ಮದ ಕಾಂತಿಯನ್ನು, ಚರ್ಮದ ಆರೋಗ್ಯವನ್ನು ವೃದ್ಧಿಸ್ಕೊಳ್ಬಹುದು. ಕೇಳಿದ್ರಲ್ಲ, ಇದಿಷ್ಟು ಮಾಡೋದ್ರಿಂದ ಮುಖದಲ್ಲಿ ಆಗುವಂಥ ಪಂಗು, ಕಪ್ಪು ಕಲೆ ಏನಿದೆ ಅದೆಲ್ಲ ನಿವಾರಣೆ ಆಗುತ್ತೆ.